ಹನ್ನೊಂದು R C B ಅಭಿಮಾನಿಗಳ ಸಾವು, ಅಭಿಮಾನಿಗಳಿಗೆ ಡಿ ಬಾಸ್ ದರ್ಶನ್ ಹೇಳಿದ ಹೇಳಿಕೆ ವೈರಲ್. ಅಭಿಮಾನ ಓಕೆ, ಆದರೆ ಅಭಿಮಾನದ ಹುಚ್ಚಿನಲ್ಲಿ, ಅಭಿಮಾನದ ಹುಚ್ಚಾಟದಲ್ಲಿ ನಿಮ್ಮ ಜೀವನವನ್ನು ಬಲಿ ಕೊಡಬೇಡಿ ಎಂದು ಡಿ ಬಾಸ್ ಅಭಿಮಾನಿಗಳನ್ನು ಎಚ್ಚರಿಸಿದ ವಿಡಿಯೋ ಆಗ್ತಾ ಇದೆ ವೈರಲ್. ಡಿ ಬಾಸ್ ತಮ್ಮ ಅಭಿಮಾನಿಗಳಿಗೆ ಹೇಳಿದ್ದಾದರೂ ಏನು, ಎಲ್ಲಿ, ಯಾವಾಗ, ಏಕೆ ಎಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ಬರೋಬ್ಬರಿ ಹದಿನೆಂಟು ವರ್ಷಗಳ ನಂತರ R C B I P L cup ಗೆದ್ದಿದೆ. ಪ್ರತಿ ವರ್ಷ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇದ್ರು. I P L ಟ್ರೋಫಿಯನ್ನು ಗೆಲ್ಲೋದಕ್ಕೆ ಆರ್ ಸಿ ಬಿಗೆ ಸಾಧ್ಯ ಆಗಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಬಾರಿ ಅಭಿಮಾನಿಗಳ ಆಶಯ ಫಲಿಸಿದೆ. ಭರ್ಜರಿ ಪ್ರದರ್ಶನ ನೀಡಿದ ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ I P ಎಲ್ನ ಚಾಂಪಿಯನ್ ಆಗಿದೆ. ಇದು ಸಹಜವಾಗಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಅತ್ಯಂತ ಖುಷಿಯನ್ನು ನೀಡಿದೆ. ಪ್ರತಿಯೊಬ್ಬರೂ ಆರ್ ಸಿ ಬಿ ಗೆಲುವನ್ನು ಸಂಭ್ರಮಿಸಿದ್ದಾರೆ. ಅಭಿಮಾನಿಗಳ ಜಯಘೋಷ ಮುಗಿಲು ಮುಟ್ಟಿದೆ. ಈ ಸಂಭ್ರಮವನ್ನು ಕರ್ನಾಟಕ ಸರ್ಕಾರ ಸಹ ಹಂಚಿಕೊಂಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆರ್ ಸಿ ಬಿಗೆ ಶುಭಾಶಯ ಕೋರಿದ್ರು. ಆದರೆ ಮೊದಲ ಬಾರಿಗೆ I P L ಗೆದ್ದಂತಹ ತಂಡವನ್ನು ಕರ್ನಾಟಕದಲ್ಲಿ ಗೌರವಿಸಬೇಕು, ಕನ್ನಡ ಕರ್ನಾಟಕದ ಆರ್ ಸಿ ಬಿ ಅಭಿಮಾನಿಗಳು ಆಟಗಾರರನ್ನು ನೋಡಿ ಕಣ್ತುಂಬಿಕೊಳ್ಬೇಕು, ಆರ್ ಸಿ ಬಿ ಗೆಲುವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಬೇಕು ಎಂದು ಕರ್ನಾಟಕ ಸರ್ಕಾರ ಭಾವಿಸ್ತು ಮತ್ತು ಎಲ್ಲ ಆರ್ ಸಿ ಬಿ ಆಟಗಾರರನ್ನು ವಿಧಾನಸೌಧದಲ್ಲಿ ಗೌರವಿಸಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸನ್ಮಾನಿಸುವ ಕಾರ್ಯಕ್ಕೆ ಹೊರಟಿತು ಕರ್ನಾಟಕ ಸರ್ಕಾರ. ಆದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದತ್ತ ನುಗ್ಗಿದ್ರು. ಕೇವಲ ಮೂವತ್ತೈದು ಸಾವಿರ ಆಸನ ಹೊಂದಿದ್ದಂತಹ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಎರಡು ಮೂರು ಲಕ್ಷ ಅಭಿಮಾನಿಗಳು ಹರಿದು ಬಂದಿದ್ರು. ಕ್ರೀಡಾಂಗಣ ಭರ್ತಿಯಾದ ಕಾರಣಕ್ಕೆ ಇನ್ನುಳಿದವರನ್ನ ಹೊರಗೆ ತಡೆದು ನಿಲ್ಲಿಸಲಾಯಿತು. ಕ್ರೀಡಾಂಗಣದ ಹೊರಗಡೆ ಇದ್ದಂತಹ ಸಾವಿರಾರು ಅಭಿಮಾನಿಗಳು ಕ್ರೀಡಾಂಗಣದ ಒಳಗೆ ಹೋಗೋದಕ್ಕೆ, ನುಗ್ಗೋದಕ್ಕೆ ಪ್ರಯತ್ನ ಪಟ್ಟರು. ಈ ನುಗ್ಗಾಟದಲ್ಲಿ ಯಾರು ಊಹಿಸಲಾರದಂತಹ ಘಟನೆ ನಡೀತು. ಕಾಲ್ ತುಳಿತ ಪ್ರಾರಂಭ ಆಯಿತು. ಈ ಕಾಲ್ ತುಳಿತದಲ್ಲಿ ಹೊಟ್ಟೆ ಉರಿಯುತ್ತೆ. ಅತ್ಯಂತ ಚಿಕ್ಕ ವಯಸ್ಸಿನ ಯುವಕ ಯುವತಿಯರು, ಮಧ್ಯ ವಯಸ್ಕರು ತಮ್ಮ ಪ್ರಾಣವನ್ನ ಚೆಲ್ಲಿದ್ರು. ಕಾಲ್ ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ರು. ಇದು ಆರ್ ಸಿ ಬಿ ಗೆಲುವನ್ನ ಅಕ್ಷರಶಃ ಮರೆಸ್ಬಿಡ್ತು. R C B team, I P L ಆಯೋಜಕರು ಮತ್ತು ಕರ್ನಾಟಕ ಸರ್ಕಾರ ಎಲ್ಲರೂ ಸಹ ಈ ಘಟನೆಯಿಂದ ವಿಚಲಿತರಾಗಿದ್ದಾರೆ. ಅಭಿಮಾನಿಗಳ ಈ ಅತಿರೇಕದ ವರ್ತನೆ ಎಷ್ಟೊಂದು ಅಪಾಯಕಾರಿ, ಅದರಿಂದ ಎಂತಹ ಅನಾಹುತ ಆಗುತ್ತೆ ಅಂತ ಕೆಲವು ವರ್ಷಗಳ ಹಿಂದೆಯೇ ಡಿ ಬಾಸ್ ದರ್ಶನ್ ಹೇಳಿದರು. ಅದು ರಾಬರ್ಟ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್. ಆ ಇವೆಂಟ್ನಲ್ಲಿ ಡಿ ಬಾಸ್ ದರ್ಶನ್ ಒಂದು ಮಾತನ್ನ ಆಡಿದ್ರು. ಅದು ಈ ಸಂದರ್ಭಕ್ಕೆ ಸರಿಯಾಗಿ ಹೊಂದ್ಕೊಳ್ತಾ ಇದೆ. ಡಿ ಬಾಸ್ ಏನಂತ ಹೇಳಿದ್ರು, ಅಭಿಮಾನಿಗಳಿಗೆ ಯಾವ ರೀತಿಯ ಎಚ್ಚರಿಕೆಯನ್ನು ನೀಡಿದ್ರು ಇಲ್ಲಿ ನೋಡಿ.
ಓ, ಯೋಚನೆ ಮಾಡ್ರೆ, ಬದುಕಿದ್ರೆ ಇನ್ನೊಂದ್ಸಲಿ ನನ್ ನೋಡ್ತೀರಾ? ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡ್ದೇ ಇದ್ರು ಪರವಾಗಿಲ್ಲ.
ನೀವು ನನ್ನನ್ನು ನೋಡದೇ ಇದ್ರೂ ಪರವಾಗಿಲ್ಲ, ಆದರೆ ಹೀಗೆಲ್ಲ ಮಾಡಬೇಡಿ ಅಂತ ಸ್ಟಾರ್ಟ್ ಮಾಡಿದ್ರು ಡಿ ಬಾಸ್.
ಮನೇಲಿ ವಯಸ್ಸಾದ ತಂದೆ ತಾಯಿಂದಿರಿರ್ತಾರೆ. ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ ಗಂಡ ಹೆಂಡತಿ ನೀವು ಆಗಿರ್ತೀರಾ. ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದ್ ಮಗು ಇರುತ್ತೆ.
ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳಿರ್ತಾರೆ, ಅವಾಗ ತಾನೇ ಮದುವೆ ಮಾಡಿಕೊಂಡ ಹೊಸ ಗಂಡ ಹೆಂಡತಿ ನೀವಾಗಿರ್ತೀರಾ, ಆಗ ತಾನೇ ಹುಟ್ಟಿರೋ ಮಗು ಇರುತ್ತೆ. ನಿಮಗೇನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ,
ನಿಮಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದ್ ನಿಮ್ಗೆ ಇಷ್ಟನಾ?
ಅದು ನಿಮಗೆ ಇಷ್ಟನಾ? ದಯವಿಟ್ಟು ಈ ರೀತಿ ಮಾಡ್ಕೋಬೇಡಿ ಅಂತ ಹೇಳಿದರು. ಅಂದರೆ ಡಿ ಬಾಸ್ ದರ್ಶನ್ ಬರಬೇಕಾದ್ರೆ ಅವರ ಕಾರಿನ ಅಕ್ಕಪಕ್ಕ ಬಂದು ಬಾಸ್ ಬಾಸ್ ಅಂತ ಕೂಗ್ತಾ ಇರ್ತಕ್ಕಂಥ ಅಭಿಮಾನಿಗಳನ್ನ ಉದ್ದೇಶಿಸಿ ಈ ಮಾತನ್ನು ಆಡಿದರು. ಆದರೆ ಈಗ ಆರ್ ಸಿ ಬಿ ಗೆಲುವಿನ ಸಂಭ್ರಮದಲ್ಲಿ ಹನ್ನೊಂದು ಜನ ಪ್ರಾಣ ಕಳೆದುಕೊಂಡಂತಹ ಸಂದರ್ಭದಲ್ಲಿ ಡಿ ಬಾಸ್ ಹೇಳಿದಂತಹ ಈ ಮಾತುಗಳೆಲ್ಲವೂ ಸಹ ಸರಿ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಈ ವಿಡಿಯೋ ತಾಳೆ ಆಗ್ತಾ ಇದೆ. ಅಭಿಮಾನ ಎಷ್ಟು ಇರಬೇಕೋ ಅಷ್ಟು ಇರಬೇಕು, ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು ಅಲ್ವಾ?